ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ನಿಮಗೆ ಮುಲ್ಲಂಗಿದ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ನೋಡಿರಿ. ಈ ಚಟ್ನಿ ಸೂಪರ್ ಆಗಿರುತ್ತೆ ರೀ. ಮತ್ತು ಒಂದು ಮುಲ್ಲಂಗಿ ಇದ್ದರೆ ಸಾಕು ರೀ, ಎಷ್ಟೊಂದು ಚೆನ್ನಾಗಿ ಚಟ್ನಿ ರುಚಿಯಾಗಿರುತ್ತೆ, ಸ್ಪೈಸಿಯಾಗಿ ನೋಡಿರಿ ನೀವು. ಇದನ್ನು ನಾವು ಮಾಡೋದಕ್ಕೆ ಮೊದಲಿಗೆ ಇಲ್ಲೇ ಒಂದು ಬಟ್ಲದಷ್ಟು ಕಡ್ಲಿಕಾಳನ್ನು, ಕಡ್ಲಿಕಾಳಲ್ರಿ, ಕಡ್ಲಿ ಬೇಳೆನ ನೆನೆ ಇಟ್ಟಿದ್ದೆ ನೋಡಿರಿ. ಆಮೇಲೆ ಅದಕ್ಕೆ ಒಂದು ಮುಲ್ಲಂಗಿ ಬೇಕು ನೋಡಿರಿ. ಈ ಥರ ಸಣ್ಣದಾಗಿ ಹೆಚ್ಕೊಂಡಿರ್ರಿ, ಸಣ್ಣದಾಗಿಲ್ಲ ಅಂದ್ರೂ ನಡೆಯುತ್ತೆ, ಪರವಾಗಿಲ್ಲ. ಆಮೇಲೆ ಒಂದು ನಾಲ್ಕು ಮೆಣಸಿನ್ಕಾಯಿನ, ಹಸಿಮೆಣ್ಸಿನ್ಕಾಯಿ ರೀ, ಮತ್ತು ಒಂದು ದೊಡ್ಡ ಉಳ್ಳಾಗಡ್ಡಿ ರೀ, ಮತ್ತು ಒಂದು ಹತ್ತು ಎಸಳು ಬೆಳ್ಳುಳ್ಳಿ ರೀ, ಜೀರಿಗೆ ರೀ, ಮತ್ತು ಎಣ್ಣೆ ನೋಡಿರಿ. ಮೊದಲಿಗೆ ಇಲ್ಲೇ ನಾನು ರೊಟ್ಟಿ ಮಾಡಿ ತಗೊಂಡಿದ್ದೀನಿ ರೀ. ಆ ರೊಟ್ಟಿ ಮಾಡಿದ ತೆವಿ ಒಳಗೆ ನಾನು ಇಲ್ಲೇ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಒಂದು ಫೋರ್ತ್ ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ ನೋಡಿರಿ. ಎಣ್ಣೆ ಕಾದ ತಕ್ಷಣ ನಂತರ ಅದಕ್ಕೇ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ರೀ. ಒಂದು ಹತ್ತು ಎಸಳು ಬೆಳ್ಳುಳ್ಳಿ ಅದೇ ಹೇಳ್ದಾಗೆ, ಮತ್ತು ಒಂದು ದೊಡ್ಡ ಗಾತ್ರದ ಉಳ್ಳಾಗಡ್ಡೆ ನೋಡಿರಿ. ಇದನ್ನು ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ಇದು ಮಾತ್ರ ರೊಟ್ಟಿ ಜೊತೆ ಮತ್ತು ಹಾಗೆ ಕಟಿ ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ನೋಡಿರಿ. ಮಾತ್ರ ಮುಲ್ಲಂಗಿ ತಿನ್ನೋದಿಲ್ಲ ಅಂತ ಯಾರಂತಾರಲ್ರಿ, ಅವ್ರು ಕೂಡ ಇಷ್ಟಪಟ್ಟು ತಿಂತಾರೆ ನೋಡಿರಿ ಈ ಥರ ಚಟ್ನಿ ಮಾಡಿದ್ರೆ. ಈಗ ನಾನು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ನೀವು ಖಾರಕ್ಕೆ ಅನುಗುಣವಾಗಿ ನೋಡ್ಕೊಂಡು ಹಾಕ್ಕೊಳ್ರಿ, ನಿಮ್ಗೆ ಖಾರ ಎಷ್ಟು ಬೇಕು ತಿನ್ಲಿಕ್ಕೆ ಅಂತ ಹೇಳಿ. ಅದಾದ ನಂತರ ನಾನಿಲ್ಲೇ ಸರಿಯಾಗಿ ತೊಳೆದು ಹೆಚ್ಚಿಟ್ಕೊಂಡಿರುವಂಥ ಮುಲ್ಲಂಗಿನ ಹಾಕ್ತಾಯಿದ್ದೀನಿ ನೋಡಿರಿ. ಇದನ್ನು ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ನೋಡಿರಿ, ನಮ್ಮದೆಲ್ಲ ಉಳ್ಳಾಗಡ್ಡಿ ಮುಲ್ಲಂಗಿ ಎಲ್ಲ ಸ್ವಲ್ಪ ಮೆತ್ತಗಾಯಿತು. ಇದಕ್ಕೆ ಒಂಚೂರು ಮೆತ್ತಗಾಗೋ ಸಲುವಾಗಿ ಅಂತ ಹೇಳಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ ರೀ ನಾನು. ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರಿಲ್ಲ. ನಾವು ಮುಂದೆ ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳೋಣ ರೀ. ಈಗ ಇದಕ್ಕೆ ನಾವು ನೆನೆ ಇಟ್ಕೊಂಡಿರುವಂಥ ಕಡಲೆಕಾಳನ್ನು ಹಾಕಿ ಅದನ್ನು ಸಹ ಸ್ವಲ್ಪ ಸರಿಯಾಗಿ ಹುರ್ಕೊಳ್ಳೋಣ ರೀ. ಹುರ್ಕೊಂಡ ನಂತರ ಇದನ್ನು ಒಂದು ಪ್ಲೇಟಿಗೆ ಈ ಥರ ತೆಗೆದು ಸ್ವಲ್ಪ ಆರ್ಲಿಕ್ಕೆ ಬಿಡೋಣ ರೀ. ಇದು ಬಿಸಿ ಇರುತ್ತಲ್ರಿ, ಹಾಗಾಗಿ ಒಂಚೂರು ಆರಾದಮೇಲೆ ಇದನ್ನು ನಾವು ಒಂದು ಸಣ್ಣ ಮಿಕ್ಸರ್ ಜಾರ್ ಒಳಗಡೆ ಗ್ರೈಂಡರ್ ಮಾಡ್ಕೊಳ್ಳೋಣ ನೋಡಿರಿ. ಈ ಥರ ಒಂದು ಸಣ್ಣ ಮಿಕ್ಸರ್ ಜಾರ್ ಒಳಗೆ ಎಲ್ಲವನ್ನು ಹಾಕಿ ಆರಿದ ನಂತರ ಇದಕ್ಕೆ ಸ್ವಲ್ಪ ರುಚಿ ನೋಡಿಕೊಂಡು ನೀವು ಉಪ್ಪನ್ನು ಹಾಕ್ಕೊಳ್ರಿ. ಹಾಗೆ ಒಂದು ಸ್ವಲ್ಪ ಹೌದು ಇಲ್ಲೋ ಅಂತ ಹೇಳಿಬಿಟ್ಟು ಅನ್ನೋಷ್ಟು ಒಂದು ಹುಣಸೆ ಹಣ್ಣನ್ನು ಹಾಕ್ಕೊಳ್ರಿ, ಪೀಸನ್ನು ಹಾಕ್ಕೊಳ್ರಿ.
ಹುಳಿ ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ನಡೆಯುತ್ತೆ. ಈಗ ಅದನ್ನು ಸಣ್ಣಗೆ ಈ ಥರ ತರಿ ತರಿಯಾಗಿ ರುಬ್ಕೊಂಡು ಬಂದರೂ ನಡೆಯುತ್ತೆ. ನೀರು ಹಾಕಿ ರುಬ್ಕೋಬೋದು ರೀ, ಆದರೆ ನಾನಿಲ್ಲೇ ನೀರು ಹಾಕ್ಕೊಂಡು ರುಬ್ಕೊಂಡಿಲ್ಲ ರೀ. ಯಾಕಂದ್ರೆ ನೀರು ಹಾಕಿದರೆ ಇದನ್ನು ಭಾಳ ದಿವಸ ಇಟ್ಟು ತಿನ್ಲಿಕ್ಕೆ ಆಗೋದಿಲ್ಲ ರೀ. ನೀವು ಈಗಿಂದ ಈಗ ತಿಂತೀನಿ ಅಂದ್ರೆ ನೀರು ಹಾಕಿನೂ ಸಹ ತಿನ್ಬೋದು ರೀ. ಹಾಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗೈತೆ ಅಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಇದೇ ಥರದ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.